ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಈ ಅರಳಿ ಮರದಲ್ಲಿ ಮೂರು ಭಗವಂತನ ಮೂರು ಸ್ವರೂಪಗಳು ಇದೆ. ಮೂಲತೋ ಬ್ರಹ್ಮರೂಪಾಯ, ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವತೆಗಳು ಇದರಲ್ಲಿ ಇರ್ತಾರೆ.
Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಾತ್ವಿಕ ಜೀವನವನ್ನು ಬದುಕುವುದು ಎಂದರೆ ರಭಸವಾಗಿ ಹರಿಯುತ್ತಿರುವ ನದಿಗೆ ಅಣೆಕಟ್ಟನ್ನು ಕಟ್ಟಿದಂತೆ. ಈಗ ನಾವು ನಿಜ ದಿನಪಂಚಾಂಗಕ್ಕಿಂತ ಮುಂಚೆ ಅಶ್ವತ್ಥ ವೃಕ್ಷದ ಆರಾಧನೆ ಏನಕ್ಕೆ ಮಾಡ್ತೀವಿ, ಯಾವಾಗ ಮಾಡ್ತೀವಿ, ಏನಕ್ಕೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶ್ರಾವಣ ಮಾಸದಲ್ಲಿ ಅಶ್ವತ್ಥ ಆರಾಧನೆಯು ಅತ್ಯಂತ ಪ್ರಾಶಸ್ತ್ಯ ಹೊಂದಿದೆ. ಪ್ರಕೃತಿಯಿಂದ ಪ್ರಾಪ್ತವಾದ ಪ್ರತಿಯೊಂದು ವಸ್ತುವನ್ನು ಪೂಜಿಸುವುದು, ಗೌರವ ಸ್ಥಾನದಲ್ಲಿಟ್ಟು ಆರಾಧಿಸುವುದು ನಮ್ಮ ಸನಾತನ ಧರ್ಮದ ಶ್ರೇಷ್ಠ ವಿಚಾರವೆಂದರೆ ಅತಿಶಯೋಕ್ತಿಯಾಗದು. ಗಿಡ, ಮರ, ಪ್ರಾಣಿ, ಪಕ್ಷಿ, ಕಲ್ಲು, ಮಣ್ಣು, ನೀರು ಎಲ್ಲವೂ ಪೂಜ್ಯತೆಯನ್ನು ಹೊಂದಿದೆ ಎಂದರೆ ಅಲ್ವಾ, ಅದಕ್ಕೆ ಎರಡು ಮಾತಿಲ್ಲ. ಅಮರನಾಥದಲ್ಲಿ ಮಂಜಿನಿಂದ ಉಂಟಾಗುವ ಲಿಂಗಾಕಾರವನ್ನು ಹೊಂದಿದ ಅಮರನಾಥೇಶ್ವರ ದರ್ಶನ ಮಾಡಿ ಧನ್ಯರಾಗುವೆವು ನಾವು. ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾದ ಆಮ್ಲಜನಕವನ್ನು ಪೂರೈಸುವ ಎಲ್ಲ ಸಸ್ಯರಾಶಿಗಳು ಪೂಜ್ಯ. ಅಂತಹ ಸಸ್ಯಗಳಲ್ಲಿ ಅಶ್ವತ್ಥನಾರಾಯಣನೆಂದೇ ಸಾಕ್ಷಾತ್ ವಿಷ್ಣುವಿನ ಸ್ಥಾನದಲ್ಲಿ ಪೂಜಿಸುವ ಹಾಗೂ ಬ್ರಹ್ಮ, ವಿಷ್ಣು, ಮಹೇಶ್ವರ ಆತ್ಮಕವೆಂದೇ ಖ್ಯಾತರಾಗಿರುವ ಶ್ರೀ ಅಶ್ವತ್ಥ ವೃಕ್ಷ ಆರಾಧನೆ ಬಹು ಪ್ರಾಚೀನ ಕಾಲದಿಂದಲೂ ನಮ್ಮಲ್ಲಿ ಬೆಳೆದು ಬಂದಿದೆ. ಅಂದರೆ ಹಿಂದಿನಿಂದಲೂ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ರೀತಿಯ ಆರಾಧನೆಗೆ ಶಾಸ್ತ್ರೀಯ ಹಿನ್ನೆಲೆ ಪರಿಕಲ್ಪನೆ ಇದೆ. ಯಾವ ರೀತಿಯಲ್ಲಿ ದೇವಮಂದಿರದಲ್ಲಿದೆ ದೇವತಾ ಮೂರ್ತಿಯನ್ನು ಸ್ಥಾಪಿಸುವ ವೈದಿಕ ಆಗಮಿಕ ವಿಧಿಗಳು ರೂಢಿಯಲ್ಲಿವೆಯೇ, ಅದೇ ರೀತಿಯಲ್ಲಿ ಶ್ರೀ ಅಶ್ವತ್ಥ ವೃಕ್ಷ ಸ್ಥಾಪನೆಗೆ ಶಾಸ್ತ್ರೀಯ ವಿಧಿ ವಿಧಾನಗಳು ಸ್ಮೃತಿಗಳಲ್ಲಿ ಹೇಳಲ್ಪಟ್ಟಿವೆ. ಹಿಂದೂ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಅಶ್ವತ್ಥ ಮರಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ಕಾಣಬಹುದು. ಅವುಗಳಲ್ಲಿ ಸತಿ ಸಾವಿತ್ರಿಯ ಕಥೆಯೂ ಒಂದು. ಸಾವಿತ್ರಿಯು ವಿವಾಹವಾಗಿ ಒಂದು ವರ್ಷದಲ್ಲಿಯೇ ಅಶ್ವತ್ಥ ಮರದ ಹತ್ತಿರ ಬಳಿ ಸಾವಿತ್ರಿಯ ಪತಿ ಸತ್ಯವಾನನ್ನು ಸಾಯುತ್ತಾನೆ. ಆಗ ತನ್ನ ಬುದ್ಧಿವಂತಿಕೆ ಹಾಗೂ ದೃಢವಾದ ದೈವಭಕ್ತಿಯ ಮೂಲಕ ಗಂಡಿಗೆ ಜೀವ ಬರುವಂತೆ ಮಾಡುತ್ತಾಳೆ ಸಾವಿತ್ರಿ. ಈ ಹಿನ್ನೆಲೆಯಲ್ಲಿ ಇಂದಿಗೂ ಮಹಿಳೆಯು ತನ್ನ ಸೌಭಾಗ್ಯವನ್ನು ಕಟ್ಟಿಕೊಳ್ಳಲು, ಪತಿಯ ಆಯುಷ್ಯವೃದ್ಧಿಗೆ, ಕುಟುಂಬದ ಏಳಿಗೆಗೆ, ಅವಿವಾಹಿತರು ವಿವಾಹ ಆಗಲು, ಕೆಲಸವನ್ನು ಪಡೆದುಕೊಳ್ಳಲು ಹಾಗೂ ಆರೋಗ್ಯ ಸುಧಾರಣೆ ಹೀಗೆ ಅನೇಕ ವಿಷಯಗಳಾಗಿ ಅಶ್ವತ್ಥ ಮರದ ಪ್ರದಕ್ಷಿಣೆ, ದೀಪ ಬೆಳಗುವುದು, ಪವಿತ್ರ ದಾರ ಸುತ್ತುವುದು, ವೃತ್ತ ಕೈಗೊಳ್ಳುವುದು ಹಾಗೂ ಪೂಜೆ ಸಲ್ಲಿಸುವುದರ ಮೂಲಕ ಇಷ್ಟಾರ್ಥಗಳನ್ನು ಪೂರೈಕೆ ಮಾಡ್ಕೊತಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಮೂರು ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಶ್ವತ್ಥ ವೃಕ್ಷದಲ್ಲಿ ಇರ್ತಾರೆ ಅಂತ ಹೇಳ್ತೀವಿ.
ವೃಕ್ಷದ ಮೂಲದಲ್ಲಿ ಬ್ರಹ್ಮನು ರೂಪವೋ, ಮಧ್ಯದಲ್ಲಿ ವಿಷ್ಣುವಿನ ರೂಪವೋ ಮತ್ತು ಮೇಲ್ಭಾಗದಲ್ಲಿ ಶಿವನ ರೂಪವಾಗಿರುವ ಮರಗಳ ರಾಜನಿಗೆ ನನ್ನ ನಮಸ್ಕಾರಗಳು. ಈ ಮಂತ್ರವನ್ನು ಹೇಳುತ್ತಾ ನೀವು ನಿತ್ಯವೂ ಅಶ್ವತ್ಥನಾರಾಯಣಗೆ ಪ್ರದಕ್ಷಿಣೆ ಬಂದರೆ ನಿಮಗೆ ಒಳ್ಳೆಯದಾಗತ್ತೆ, ಎಲ್ಲ ಕೂಡತ್ತೆ. ಅಶ್ವತ್ಥ ವೃಕ್ಷದ ಮರದ ಕೆಳಗೆ ಅನೇಕ ಋಷಿಮುನಿಗಳು ಜಪತಪಗಳನ್ನು ನಡೆದ ಜ್ಞಾನವನ್ನು ಪಡೆದುಕೊಂಡಿದ್ದಾರೆ. ಸದಾ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಈ ಅಶ್ವತ್ಥ ವೃಕ್ಷವನ್ನು ಪೂಜಿಸುವುದರ ಮೂಲಕ ಸಾಕಷ್ಟು ಅನುಕೂಲವನ್ನು ಪಡೆದುಕೊಳ್ಳಬಹುದು. ಈ ಸಂಗತಿಯ ಬಗ್ಗೆ ಅನೇಕ ಮಂದಿಗೆ ಜ್ಞಾನವಿಲ್ಲದೆ ಇರಬಹುದು. ಈ ದೈವಶಕ್ತಿ ಹಾಗೂ ಈ ಔಷಧಿಯ ಗುಣವನ್ನು ಹೊಂದಿರುವ ಈ ಮರದ ಪೂಜೆ ಮಾಡುವುದರ ಮೂಲಕ ಸಾಕಷ್ಟು ಪುಣ್ಯವನ್ನು ಪಡೆದುಕೊಳ್ಳಬಹುದು. ಅಲ್ಲದೆ ನಾವು ಜೀವನದಲ್ಲಿ ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಸುಲಭವಾಗಿ ಇದನ್ನು ಬಗೆಹರಿಸ್ಕೋಬೋದು. ಅದರಿಂದ ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಿ ಬಹಳ ಒಳ್ಳೆಯದಾಗತ್ತೆ. ಗೊತ್ತಾಯ್ತಾ? ನಾವು ಯಾವಾಗಲೂ ವೃಕ್ಷ ಪೂಜೆ ಮಾಡಿದ್ರೆ ಒಳ್ಳೆಯದು, ಅದರಲ್ಲೂ ಅಶ್ವತ್ಥ ವೃಕ್ಷ ಪೂಜೆ ಮಾಡಿದ್ರೆ ಒಳ್ಳೆಯದಾಗತ್ತೆ. ಇನ್ನೊಂದು ಸರಿ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ, ಎಲ್ಲ ಮೂರು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ. ಗೊತ್ತಾಯ್ತಾ? ಎಲ್ಲ ಜಗತ್ತನ್ನೇ ಕಾಪಾಡುವ ತ್ರಿಮೂರ್ತಿಗಳು ಅದರಲ್ಲಿ ನೆಲೆಸಿರ್ತಾರೆ. ಅದರ ಮೇಲೆ ತಪಸ್ಸನ್ನು ಆಚರಿಸ್ತಿರುವ ಎಲ್ಲರೂ ತಪಸ್ಸನ್ನು ಮಾಡಿರೋದನ್ನು ಜಾಸ್ತಿ ಪೂರ್ತಿ ಎಲ್ಲ ಅಶ್ವತ್ಥ ವೃಕ್ಷದ ಕೆಳಗೆ. ಅದರಿಂದ ಅಶ್ವತ್ಥ ವೃಕ್ಷವನ್ನು ನೀವು ಈ ಮಾಸದಲ್ಲಿ ಪೂಜಿಸಿದರೆ ಬಹಳ ಒಳ್ಳೆಯದಾಗತ್ತೆ ಅಂತ ಹಿರಿಯವರು ತಿಳಿಸಿದ್ದಾರೆ. ಇವಾಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 17/8/2025 ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣ ಪಕ್ಷ, ತಿಥಿ ನವಮಿ, ರಾತ್ರಿ 8:17, ನಕ್ಷತ್ರ ಕೃತಿಕೆ, ಬೆಳಿಗ್ಗೆ 6:37, ಅಂದರೆ ಉಪರಿ. ಗೊತ್ತಾಯ್ತಾ? ಮಳೆ ಮಖ ಒಂದನೇ ಪಾದ, ರಾಹುಕಾಲ 5 ಗಂಟೆ 9 ನಿಮಿಷದಿಂದ 6 ಗಂಟೆ 42 ನಿಮಿಷದ ತನಕಲೂ ಇದೆ. ಗುಳಿಕ ಕಾಲ 3:35ರಿಂದ 5 ಗಂಟೆ 9 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 12:27ರಿಂದ 2 ಗಂಟೆ 1 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿದ್ರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಒಬ್ಬರಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.